ಏನಾದರೂ ಒಂದು ವಿಚಾರ ಸಂಕಿರಣ ಅಥವಾ ಒಂದು ಮಾಹಿತಿ ಆ, ಒಂದು ಸೆಮಿನಾರ್ ಥರ ಮಾಡೋದು ಆ, ಉತ್ತಮವಾದ ವಿಷಯ ಅನಿಸುತ್ತೆ. ಆವಾಗ ಕೆಂಪೇಗೌಡರ ಬಗ್ಗೆ ಮಾಹಿತಿ ಆಗಲಿ ಅಥವಾ ಅದರ
ಅಲ್ಲಿ ಕೆಂಪೇಗೌಡರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಾವಲ್ಲಿ ಒಟ್ಟಿಗೆ ಸೇರಿಕೊಂಡು ತಾವು ಎಲ್ಲಿ ಇರ್ತೀರೋ ಅಲ್ಲಿಗೆ ಬಂದು ನಾವು ಬಂದು ಜಾಯ್ನ್ ಆಗ್ಲಿಕ್ಕೆ ನಾವೆಲ್ಲ ಪ್ರಯತ್ನವನ್ನ ನಾವು ಕೂತು ಚರ್ಚೆ ಮಾಡಿ ನಾವು ಮಾಡ್ತೀವಿ ಅಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ ಇದ್ದೀನಿ.
ಸರ್ ನಮಸ್ಕಾರ. ಇದು ಆ, ಕೆಂಪೇಗೌಡರ ಜಯಂತಿ ತಾಲೂಕು ಕಚೇರಿ ಮತ್ತು ಜಿಲ್ಲಾ ಕಚೇರಿಗಳಲ್ಲೂ ನಡೆಯೋದ್ರಿಂದ.
ಕೂತ್ಕೊಂಡು ರಾಜ್ಯ ಒಕ್ಕಲಿಗ ಸಂಘದ ವತಿಯಿಂದ ನಾವು ಪ್ರತಿ ವರ್ಷದಂತೆ ನಮ್ಮ ಸಂಘದಲ್ಲಿ ಆಚರಣೆ ಮಾಡ್ತೇವೆ, ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಅಲ್ಲಿ ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮತ್ತೆ ಈ ವರ್ಷ ಪ್ರತಿಭಾ ಪುರಸ್ಕಾರವನ್ನು ಕೂಡ ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದನ್ನು ಮಾಡಿ ಎಲ್ಲಿ ಸರ್ಕಾರ ಎಲ್ಲಿ ಹೇಳ್ತಾರೋ ಅಲ್ಲಿಗೆ ನಮ್ಮ ಜ- ಅಲ್ಲಿನ ಬರ್ತಕ್ಕಂಥ ಸುಮಾರು ಒಂದು ಎರಡು ಸಾವಿರ ಜನ ವಿದ್ಯಾರ್ಥಿಗಳು ಅವ್ರನ್ನ ಕರ್ಕೊಂಡು ಅಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ.